ಜನಗಳಿಗೆ ಬಂದಾಗ ಯಾವ ಥರ ನಮ್ಮ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಪಾಪ ಅವ್ರು ಊಟ ತಿಂಡಿ ಹೆಂಡ್ತಿ ಮಕ್ಕಳು ಎಲ್ಲನೂ ಬಿಟ್ಟು ಮಾಡ್ತಾರಲ್ಲ, ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅವರು ಬಿಸಿಲೂನಲ್ಲ ಮಳೆನಲ್ಲ, ಈ ಟೈಮಲ್ಲಿ ಹೆಂಡ್ತಿ ಅನ್ನಂಗಿಲ್ಲ, ಮಕ್ಳು ಈಗ ನಾವು ಮಕ್ಳು ಕರ್ಕೊಂಡು ಹೋಗಿ ದಸರಾ ತೋರಿಸ್ತೀವಿ, ಪಾಪ ಅವರು ನಮ್ಮನ್ನು ಕೈಕೊಂಡು ಅಲ್ಲಿರ್ತಾರೆ. ಅವ್ರಿಗೆ ಫಸ್ಟು ಒಂದು ಅಭಿನಂದನೆಗಳನ್ನ ಮೊದಲನೇದಾಗಿ ಸಲ್ಲಿಸ್ಬೇಕು. ಈಗ ಅವ್ರ ಮಕ್ಕಳು ಅವ್ರಿಗೆ ಅವ್ರ ಅಪ್ಪನ್ನ ಕೇಳ್ತಾರಲ್ವಾ, ಅವ್ರು ಎಲ್ಲಿ ಕರ್ಕೋಗ್ತಾರೆ ಪಾಪ. ಅದಕ್ಕೆ ನನ್ನ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ಕಮಿಷನರಿಂದ ಹಿಡಿದು DYSPಯಿಂದ ಹಿಡಿದು SPಗಳಿಂದ ಹಿಡಿದು ಎಲ್ಲ ಒಬ್ಬರು PCವರೆಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಫೈನಲ್ ಆಗಿ ಸಾಕಷ್ಟು ಹೊರಗಡೆ ಜನಗಳು ಬರ್ತಾರೆ, ನೀವು ಹೇಳ್ದಂಗೆ ಪೊಲೀಸರಂತೂ ಯಾವಾಗಲೂ ಅವರ ಮನೆ ಬಿಟ್ಟು ಎಲ್ಲನೂ ಬಿಟ್ಟು ಕಾಯ್ತಿರ್ತಾರೆ. ಲಕ್ಷಾಂತರ ಜನ ಬರ್ತೀರಿ, ಏನಾದ್ರು ಹೇಳ್ತೀರಾ ಬರುವಂಥ ಪ್ರವಾಸಿಗರಿಗೆ, ಏನಾದ್ರು ಹೇಳ್ತೀರಾ?
ಅದ್ರ ಜೊತೆಗೆ ಇನ್ನೊಂದು ಹೇಳೋದು ಮರ್ತೆ, ಅಧಿಕಾರಿಗಳು ನಮ್ಮ ಏನು ಇಲಾಖೆ ಅಧಿಕಾರಿಗಳಿದ್ರೆ ಎಲ್ಲ ಇಲಾಖೆ ಅಧಿಕಾರಿಗಳು ಇದ್ರ ಜೊತೆಗೆ ಸ್ಪಂದಿಸ್ತವ್ರೆ. ಪೊಲೀಸ್ ಅಧಿಕಾರಿಗಳು ಈಗ ದಸರಾ ಸ್ಟಾರ್ಟ್ ಆದಾಗ್ಲಿಂದ ಆದರೆ ಇವರು ಹಿಂದೆ ಎಲ್ಲ ಅಧಿಕಾರಿಗಳು ನಮ್ಮ DC ಆಗ್ಬೋದು, AC ಆಗ್ಬೋದು, ಇವ್ರುಗಳು ಎಲ್ಲರೂ ಸೇರಿ ತಹಸೀಲ್ದಾರಿಂದ ಹಿಡಿದು ಎಲ್ಲರೂ ಸೇರಿ ಇವರು ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರೆ. ದಸರಾ ಹಬ್ಬದ ಒಂದು ಪ್ರಯುಕ್ತ ಏನೇನು ಅವರು ಅದಕ್ಕೆ ಕಾರ್ಯರೂಪಕ್ಕೆ ತರಬೇಕು ಅದೆಲ್ಲನೂ ಮಾಡ್ತವ್ರೆ. ಅವ್ರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು.